ಎಲ್ಲ ಕಡೆ ಭೇಟಿ ಮಾಡಿಸೋದು, ಕಾರ್ ಅಂದ್ರೆ ಕಾರಲ್ಲಿ, ಯಾವ ಮೋಟರ್ ಸೈಕಲ್ ಅಂದ್ರೆ ಮೋಟರ್ ಸೈಕಲ್ ಮೇಲೆ ಎಲ್ಲ ಶಿಕ್ಷಕರ ಪಕ್ಷದ ಮುಖಂಡರ ಮನೆಗೆ ಕರ್ಕೊಂಡು ಹೋಗೋದು, ಎಲ್ಲರಿಗೂ ಪರಿಚಯ ಮಾಡಿಸೋದು, ಇವ್ರು ನಮ್ಮ ಅಭ್ಯರ್ಥಿ ಆಗ್ತಾರೆ, ಇವರಿಗೆ ಎಲ್ಲರೂ ಕೂಡ ನಾವು ಆಶೀರ್ವಾದ ಮಾಡಿ ಗೆಲ್ಸೋಣ ಅನ್ನುವಂಥ ಒಂದು ಹುಮ್ಮಸ್ಸಿನಿಂದ ನನಗೆ ಕರ್ಕೊಂಡು ಹೋಗಿದ್ದು ಇನ್ನೂ ಕೂಡ ನನ್ನ ಮನಸ್ಸಿನಲ್ಲಿ ಅಚ್ಚ ಹೆಸರಾಗೇ ಇದ್ದಂಥದ್ದು ನಾನು ನೆನಪಿಸ್ಕೊಳ್ತೇನೆ. ತದನಂತರ ಹಲವಾರು ಸಂದರ್ಭಗಳಲ್ಲಿ ರಾಜ್ಯದ ಪಕ್ಷದ ಕಾರ್ಯಕ್ರಮಗಳನ್ನು ಮಾಡ್ತಾ ನಿರಂತರವಾಗಿ ಈ ಸಂಪರ್ಕಗಳು ಬೆಳೆದು ಬೆಳೆದು ಇವತ್ತು ಕೊಪ್ಪಳ ಜಿಲ್ಲೆ ನಾನು ಯಾಕೆ ನನಗೆ ಹೃದಯ ಸಮೀಪ ಇರುವಂಥ ಜಿಲ್ಲೆ ಅಂತ ಹೇಳ್ತಿದ್ದೀನಪ್ಪ ಅಂತಂದ್ರೆ, ನನ್ನಂಥ ಒಬ್ಬ ಕಾರ್ಯಕರ್ತನನ್ನು ಇವತ್ತು ವಿಧಾನ ಪರಿಷತ್ ಸದಸ್ಯನಾಗಿ ಆಯ್ಕೆ ಮಾಡಿದಂಥ ಯಾರಾದರೂ ಇದ್ರೆ ಅದು ಕೊಪ್ಪಳ ಕಾರ್ಯಕರ್ತರು, ಕೊಪ್ಪಳ ಜಿಲ್ಲೆ ಅಂತ ಅನ್ನುವಂಥ ಹೆಮ್ಮೆ ಮಾತನ್ನು ಕೂಡ ನಾನು ಜೀವನ ಪರ್ಯಂತ ಮರೆಯಂಗಿಲ್ಲ. ಹೀಗಾಗಿ ಇವತ್ತು ಹಲವಾರು ಕಾರ್ಯಕ್ರಮಗಳು, ಕಟ್ಟಡದ ನಿರ್ಮಾಣ ಇರ್ಬೋದು, ಹಲವಾರು ಅಭಿಯಾನಗಳಿರ್ಬೋದು, ಚುನಾವಣೆಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಇವತ್ತು ನರಸಿಂಹರಾಯರ ಕೊಡುಗೆ ಇವತ್ತು ಅಪಾರವಾದದ್ದು ಬಹಳ ಜನ ಹೇಳಿದ್ದಾರೆ, ನಾನು ವಿಶೇಷವಾಗಿ ಹೇಳಬೇಕಾಗಿದ್ದಿಲ್ಲ. ಆದ್ರೆ ಯಾಕೋ ನಾನು ಬಂದ ತಕ್ಷಣ ಯಾವಾಗ ಯಾವ ಕೊಪ್ಪಳ ಜಿಲ್ಲೆ ಪ್ರವಾಸ ಇರ್ಬೋದು, ಎಲ್ಲೇ ಇರ್ಬೋದು, ಮೊದಲೇ ಅವ್ರ ಮುಖದ ಮೇಲೆ ಪೂರ್ತಿ ಸ್ಮೈಲ್, ನಗಂತದ್ದು. ಅಪ್ಪೋಳೆ ಶರಣರೇ, ಕಲಬುರಗಿ ಶರಣ ನಾಡಿನಿಂದ ಬಂದಂಥವ್ರೆ, ಹೇಗಿದ್ದೀರಿ ಶರಣರೇ ಅಂತ ಮಾತಾಡ್ತಾವ್. ಇಲ್ರಿ ಅಪ್ಪೋಳೆ, ನಾನು ಆರಾಮಿದ್ದೀನಿ ಅಂತ ನಾನು ಅವ್ರ ಜೊತೆ ಅಷ್ಟೇ ಆತ್ಮೀಯತೆಯಿಂದ ಮಾತಾಡಂಥದ್ದು. ಇವತ್ತು ಕೂಡ ಅವ್ರು ಬಹುಶಃ ಇದೇ ಹಾಲ್ನಲ್ಲಿ ಎಲ್ಲರೂ ಇದ್ದಾರೇನಪ್ಪ ಅಂತ ಅನ್ನುವಂಥ ಭಾವನೆ ಕೂಡ ನಂದು ಇದೆ. ಯಾಕಂದ್ರೆ ಅವ್ರು ಇಲ್ಲದೆ ಭಾರತೀಯ ಜನತಾ ಪಾರ್ಟಿ ಕೊಪ್ಪಳ ಜಿಲ್ಲೆ ಅಂತೂ ಊಹಿಸಲಿಕ್ಕೂ ಕೂಡ ನನಗೆ ಆಗ್ತಾ ಇಲ್ಲ. ಇವತ್ತು ಒಂದು ಎಲ್ಲರೂ ಹೇಳೋದು ಮಾದರಿ ಒಬ್ಬ ಕಾರ್ಯಕರ್ತ ಅಂತ. ನಿಜಕ್ಕೂ ನೋಡ್ರಿ, ನಾವು ನಮ್ಮ ಸಂವಿಧಾನ ಪಕ್ಷದ ಬಯಲಾವ್ ಬಗ್ಗೆ ಎಲ್ಲ ಮಾತಾಡ್ತೀವಿ, ಒಂದು ಟರ್ಮ್ ಅಥವಾ ಎರಡು ಟರ್ಮ್. ನಿರಂತರವಾಗಿ 4-5 ಬಾರಿ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಕೊಪ್ಪಳ ಜಿಲ್ಲೆ ಒಪ್ಕೊಂಡು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ಒಪ್ಕೊಂಡಿದೆ ಅಂತಂದಾಗ ಅವರಲ್ಲಿರುವಂತಹ ಕ್ಷಮತೆ, ಚಾಕಚಕ್ಯತೆ, ಅವ್ರ ಭವಿಷ್ಯಕ್ಕೆ ಯಾವತ್ತಕ್ಕೂ ಆಸ್ಪೈರ್ ನನಗಿದು ಬೇಕಂತ ಕೇಳದಂಥವರೇ ಅಲ್ಲ.
ಸ್ವಂತ ಅಣ್ಣ ರಾಯಚೂರಲ್ಲಿ ನಮ್ಮದೇ ಕಾಲೋನಿಯೊಳಗೆ ಪಕ್ಕದ ಮನೆಯಲ್ಲಿ ಇರ್ತಿದ್ದವರು, ಅವರ ಚಿಕ್ಕಪ್ಪನ ಮಕ್ಕಳು, ಅವರು ನನ್ನ ರೆಗ್ಯುಲರ್ ಒಡನಾಟಿಗಳು. ಅದಾದಮೇಲೆ ಪ್ರಾಣೇಶ್ ಅವರ ತಂಗಿ ಅವ್ರ ಜೊತೆ ಮದುವೆ ಆದಮೇಲೆ ಆ ಸಂಬಂಧಗಳು ಇನ್ನೂ ಹೆಚ್ಚಿನ ಒಂದು ಹತ್ತಿರದ ಸಂಬಂಧವನ್ನು ಬೆಳೆಸಿತ್ತು. ಅದಾದಮೇಲೆ ಪಕ್ಷದ ಜವಾಬ್ದಾರಿ ಒಂದು ವೇದಿಕೆಯಲ್ಲಿ ನಾವು ಜಿಲ್ಲೆ ಬೇರೆ ಬೇರೆ ಆದದ್ದು ಕೂಡ ಬೇರೆ ಬೇರೆ ಕಾರಣಕ್ಕೆ ಸಂಘಟನಾತ್ಮಕವಾಗಿ ನಾವು ರಾಜ್ಯ ಮಟ್ಟದಲ್ಲಿ ಸೇರಿದಾಗಿರ್ಬೋದು, ನಾವು ವಿಭಾಗ ಮಟ್ಟದಲ್ಲಿ ಸೇರಿದಾಗಿರ್ಬೋದು, ಆ ಹತ್ತಿರದ ಒಡನಾಟ ಇದ್ದಿದ್ದೆ. ಅವರ ಸ್ವಭಾವದ ಬಗ್ಗೆ ನೀವೆಲ್ಲ ದೈನಂದಿನಾಗಿ ನೋಡಿದವರು ಹೇಳಿದರು. ನಾನು ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡಲ್ಲ. ಆದರೆ ಒಂದು ಮಾತ್ರ ಸತ್ಯ, ಕಾರ್ಯಕ್ರಮದ ಆಯೋಜನೆ ಬಂದಾಗ ಅದು ಎಂಥವ್ರ ಕಾರ್ಯಕ್ರಮ, ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮಗಳು ನಿಮ್ಮಲ್ಲಿ ಆದಾಗ್ಯೂ ಕೂಡ, ಅದು ಗಂಗಾವತಿ ಇರ್ಬೋದು, ಕೊಪ್ಪಳ ಇರ್ಬೋದು, ಸಹಜವಾಗಿ ನಾನು ಅವರ ಭಾಷಾಂತರಕ್ಕಾಗಿ ಡೆಪ್ಯೂಟ್ ಮಾಡಿರ್ತಿದ್ರು. ಅಂಥ ಸಂದರ್ಭದಲ್ಲಿ ಅವರ ಒತ್ತಡವನ್ನು ತಾಳ್ಕೊಳ್ಳುವಂಥದ್ದು ಮತ್ತು ಕಾರ್ಯಕರ್ತರನ್ನ ಜೋಡಿಸುವಂಥ ಕೆಲಸವನ್ನು ಬಹಳ ಹತ್ತಿರದಿಂದ ನೋಡಿದರು. ಯಾರೇ ನಾಯಕರು ಸಿಟ್ಟಿಗೆ ಅದ್ರ ಕಾರಣಗಳು ಬಹಳ ಇರ್ತವೆ. ಪಾಸ್ ಕೊಟ್ಟಿಲ್ಲ ಅಂತಿರ್ಬೋದು, ಪಾಸ್ ಸಿಕ್ಕಿಲ್ಲ ಅಂತಿರ್ಬೋದು, ಹತ್ತಿರಕ್ಕೆ ಪ್ರಾಕ್ಸಿಮಿಟಿ ಸಿಕ್ಕಿಲ್ಲ ಅಂತಿರ್ಬೋದು. ಎಲ್ಲಿ ಬರೋದು ಒತ್ತಡ? ರಾಜ್ಯದ ಯಾರು ಇನ್ಚಾರ್ಜ್ ಬಂದಿರ್ತಾರೆ, ಸಹಜವಾಗಿ ನಮಗೆ ನಮ್ಮ ಅಮರನಾಥ್ ಪಾಟೀಲರು, ಮಲ್ಕಾಪುರಿ ಅವರು ಬಂದು ಕೂಡೋರು, ಅವರೊಂದಿಗೆ ನಾನು ಇರ್ತಾ ಇದ್ದೆ. ಆ ಒತ್ತಡವನ್ನು ತಗೊಳ್ತಕ್ಕಂಥ ರೀತಿ ಮತ್ತು ಕಾರ್ಯಕರ್ತರನ್ನ ಸಂಭಾಳಿಸೋ ರೀತಿ ಒಬ್ಬ ಮಾತೃ ಹೃದಯ ನರಸಿಂಹರಾವ್ ಕುಲಕರ್ಣಿ ಅವರಿಂದ ನಾವು ಕಲಿಬೇಕು. ಎಂದೂ ಬೇಸರಗೊಂಡು ಸಿಟ್ಟಾಗಿ ಮಾತಾಡಿದ್ದೇ ಇಲ್ಲ. ಭಾಳ ಯಾರು ಬೈದ್ರೆ ನಕ್ಕಂತ ಈ ಕಡೆ ಸೈಡಿಗೆ ಹೋಗೋದು, ಸ್ವಲ್ಪ ರೌಂಡ್ ಹಾಕಿ ವಾಪಸ್ ಬರೋದು. ಈ ರೀತಿ ಒಬ್ಬ ಸಂಘದ ಒಂದು ಮೂಸೆಯಲ್ಲಿ ಬೆಳೆದಂಥ ಕಾರ್ಯಕರ್ತರೇ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ. ಅವರು ಬರೀ ರಾಜಕಾರಣಿಗಳಾಗಿ ಕೆಲಸ ಮಾಡಿದ್ರೆ ಈ ಪಕ್ಷ ಬಿಡ್ತಿದ್ರೆ ಇನ್ನೊಂದು ಪಕ್ಷಕ್ಕೆ ಹೋಗ್ತಿದ್ರು, ಆ ಪಕ್ಷ ಬಿಟ್ಟರೆ ಇನ್ನೊಂದು ಪಕ್ಷಕ್ಕೆ ಹೋಗ್ತಿದ್ರು. ಆದ್ರೆ ಅದಕ್ಕೆಲ್ಲ ಸಂಘ ಕಲಿಸ್ಕೊಡೋದೇನು ಅಂದ್ರೆ, ಒಬ್ಬ ಕಾರ್ಯಕರ್ತ ತಾನು ಬೆಳೀತಾ ಬೆಳೀತಾ ತನ್ನೊಂದಿಗೆ ಕಾರ್ಯಕರ್ತರು ಬೆಳೆಸೋ ಜೊತೆಗೆ ಕಾರ್ಯದ ವಿಸ್ತಾರವನ್ನು ಮಾಡ್ತಾ ಸಹನೆ ಮತ್ತು ಸೌಮ್ಯ ಸ್ವಭಾವವನ್ನು ಬೆಳೆಸ್ಕೊಂಡಿದ್ದು ನಾವು ಯಾರು ಮಾಡೆಲ್ ಅಂತ ಕರೀಬೇಕು ಅಂದ್ರೆ ಅದು ನರಸಿಂಹರಾವ್ ಕುಲಕರ್ಣಿ ಅವರು.
ಆಶೀರ್ವಾದವನ್ನು ನೆನಪಬೇಕಾಗುತ್ತೆ. ಇಲ್ಲಪ್ಪ, ಮುಂದೆ ನೀವೆಲ್ಲರೂ ಕೂಡ ಯುವ ಮೋರ್ಚಾದ ರಾಜ್ಯ ನಾಯಕರಾಗುವಂಥವ್ರು, ನೀವು ಈ ರೀತಿ ಮಾಡಬೇಕು, ಎಲ್ಲರ ವಿಶ್ವಾಸವನ್ನು ಪಡಬೇಕು. ಯಾಕಂದ್ರೆ ಸ್ವಲ್ಪ ಹೋರಾಟದ ಹಿನ್ನೆಲೆ ಬಂದಿರ್ತಕ್ಕಂಥ ನಾನು ಸಿಟ್ಟು ಜಾಸ್ತಿ. ನಾವೆಷ್ಟೇ ತಿಪ್ಪೇರುದ್ರ ಸ್ವಾಮಿ ಹೇಳಿದಾಗ ನಾವೆಷ್ಟೇ ಕೋಪ ಮಾಡಿಕೊಂಡ್ರೆ ಇಲ್ಲ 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 ನಾಯಕರ ಸಮಾಧಾನ ಮಾಡ್ಕೊಂಡು ಸಮಾಧಾನ. ಯಾಕಂದ್ರೆ ನಾವು ಯಾವತ್ತೂ ಕೂಡ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಹಿರಿಯರು ಅಂತಂತಿಲ್ಲ, ನಮ್ಗಿಂತ ವಯಸ್ಸಿನಲ್ಲೂ ತುಂಬಾ ಅವ್ರಿಗೆ ವ್ಯತ್ಯಾಸ ಇದ್ರು ಕೂಡ ನಮ್ಮ ಸ್ನೇಹಿತರಿಗೆ ಅವ್ರ ನಮ್ಮ ಜೊತೆ ಕೆಲಸ ಮಾಡಿರ್ತಕ್ಕಂಥದ್ದು. ನಾವು ನಮ್ಮೆಲ್ಲರ ಪ್ರೀತಿಯ ದಣಿ ಅವ್ರಿಗೆ ನಮಗೆ ಯಾವತ್ತೂ ಕೂಡ ಒಂದು ಕುಲಕರ್ಣಿ ಅಂತ ನಮ್ಗೆ ಅಭ್ಯಾಸ ಇಲ್ಲ. ನಮ್ಮ ದಣಿ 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 ಅಂತ ನಾವು ಅಷ್ಟು ಪ್ರೀತಿಯಿಂದ ಮಾತಾಡ್ತಿದ್ವಿ. ಎಷ್ಟೇ ತೊಂದರೆಗಳಾದ್ರೂ ಕೂಡ ನೀವಿರಿ, ಎಲ್ಲರೂ ಕೂಡ ಜೋಡಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ನೀವು ಕಲಿಬೇಕು, ಸಾಕಷ್ಟಿದೆ, ನೀವು ಕಲಿಬೇಕು, ತಾಳ್ಮೆ ಇಲ್ಲ ಅಂತೇಳಿ ನಮ್ಗೆ ಉಪದೇಶ ಮಾಡಿರ್ತಕ್ಕಂಥ ನಮ್ಮ ದಣಿ ನಮ್ಗೆ ಯಾವತ್ತೂ ಕೂಡ ಅವರಾಗೆ ನಾವು ಚಿರಋಣಿಯಾಗಿರ್ತೇವೆ. ಅವತ್ತು ಹೇಳಿದ್ವಲ್ಲ, ಇವತ್ತು ಅವತ್ತು ಅವರು ಹೇಳಿಕೊಟ್ಟಕ್ಕಂಥ ನಾವು ಒಂದು ಯುವ ಮೋರ್ಚಾದ ಒಂದು ಪಾದಯಾತ್ರೆ ಸುಳುವಿದೆಯಲ್ಲ ಅಂತಿದ್ದೆಲ್ಲ, ನಾವು ಕೃಷ್ಣ ಬೀಸ್ಕಿಂಗ್ ಏತನವರಿ ಹೋರಾಟ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು 4 ದಿನಗಳ ಪಾದಯಾತ್ರೆ, ಐತಿಹಾಸಿಕ ಪಾದಯಾತ್ರೆ. ಆ ಪಾದಯಾತ್ರೆ ಸಂದರ್ಭದಲ್ಲಿ ನಾವು 4 ದಿನ ನಡೆದು ಯುವ ಮೋರ್ಚಾ. ಆದ್ರೆ ಒಂದು ತಿಂಗಳು ಅವ್ರು ಮನೆ ಬಿಟ್ಟರು. ಒಂದು ತಿಂಗಳು ಎಲ್ಲ ಕಡೆ ಅಲಂಕಾರದಿಂದ ಹಿಡ್ಕೊಂಡು ಪಾದಯಾತ್ರೆ ಎಲ್ಲ ವ್ಯವಸ್ಥೆಗಳನ್ನ ಅವ್ರು ಮಾಡಿರ್ತಕ್ಕಂಥವ್ರು ಮತ್ತು ಹಿರಿಯರ ಜೊತೆಗೆ ಸಮನ್ವಯವನ್ನು ಕೂಡ ಅವ್ರು ಮಾಡಿಕೊಟ್ಟಂಥವ್ರು. ಕೇವಲ ನಿಮಗೆ ಇಷ್ಟ ಆದ್ರೆ ಸಾಲದು, ನೀವು ಸಂಘದ ಶಿಕ್ಷಣವನ್ನು ಪಡಿಬೇಕು.
ನೀವು ಸಂಘದ ಎಲ್ಲವನ್ನು ಪಡಿಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಏನೋ ಒಂದು ಇಡೀ ಯುವ ಮೋರ್ಚಾ ತಂಡಕ್ಕೆ, ನಮ್ಮ ಯುವ ಮೋರ್ಚಾ ತಂಡಕ್ಕೆ ಏನು ಮರಳಿ ಕ್ಯಾಂಪ್ ಅಂತ ITS camp, ಪ್ರಾಥಮಿಕ ಶಿಕ್ಷಾ ವರ್ಗ ಕಡ್ಡಾಯವಾಗಿ ನೀವೆಲ್ಲರೂ ಪಾಲ್ಗೊಳ್ಬೇಕಂದ್ರೆ ಅವರ ನಮ್ಮನ್ನು ಅಷ್ಟೇ ಅಲ್ಲ, ಅವರು ಕೂಡ ನಮ್ಮ ಜೊತೆ ಶಿಬಿರಾರ್ಥಿಯಾಗಿ ನಮ್ಮನ್ನ ತಿದ್ದಿದಂಥವ್ರು ನಮ್ಮ ಧಣಿಗಳು. ಹೀಗಾಗಿ ಆ ದಣಿಯ ಒಂದು ಋಣದಲ್ಲಿ ನಾವು ಇವತ್ತು ಕೂಡ ಜೀವನ ಮಾಡ್ತೀವಿ. ಒಂದು ಸಾಮಾನ್ಯ ಲೈನ್ಮನ್ ಮಗನಾದಂಥ ನನ್ನನ್ನು ನಿಗಮ ಮತ್ತು ಮಹಾಮಂಡಲದ ಜೊತೆಗೆ ಇವತ್ತು ಜಗತ್ತಿನ ಅತ್ಯಂತ ದೊಡ್ಡ ರಾಷ್ಟ್ರೀಯ ಪಕ್ಷದ ರಾಜ್ಯ ಕಾರ್ಯದರ್ಶಿಯಾಗಿ ನಾನಿದ್ದೀನಿ ಅಂತಂದ್ರೆ ಅದು ಕುಲಕರ್ಣಿ ಅವರ ಆಶೀರ್ವಾದ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿನ್ನೆ ಕೇಂದ್ರ ಸಚಿವರ ಜೊತೆಗೆ ಒಂದು ಸಭೆ ಇತ್ತು. ಸಭೆ ಮುಗಿಯುವಂಥ ಸಂದರ್ಭದಲ್ಲಿ ರಾಜ್ಯ ಅಧ್ಯಕ್ಷ ಅಂತ ವಿಜೇಂದ್ರ ಅವರ ಜೊತೆಗೆ ನಾವು ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಷಯನ ಅವರು ಕೂಡ ಗಮನಕ್ಕೆ ತಂದರು. ಇಲ್ಲ, ನಾನು ಕೂಡ ಶೀಘ್ರದಲ್ಲೇ ಅವರ ಕುಟುಂಬಗಳನ್ನ ಭೇಟಿ ಮಾಡಿ ಅವರಿಗೆ ಸಾಂತ್ವನ ಹೇಳ್ತಕ್ಕಂಥ ಮಾಡ್ತೀನಿ. ಆ ದಣಿಗೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಅವರು ಕೂಡ ಭಗವಂತನಲ್ಲಿ ಕೇಳ್ಕೊಂಡಿದ್ದಾರೆ. ನಾನು ಒಂದು ಮಾತನ್ನು ಹೇಳ್ತೇನೆ, ಇವತ್ತು ಅವ್ರು ಇಲ್ಲ ಅಂತಕ್ಕಂಥ ಭಾವನೆ ನಮ್ಗೆ ಯಾರು ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನಂತ ಅಸಂಖ್ಯಾತ ಕಾರ್ಯಕರ್ತರನ್ನ ಅವರ ಮಕ್ಕಳ ಸ್ವರೂಪದಲ್ಲಿ ನಮ್ಮೆಲ್ಲರೂ ಕೂಡ ಬೆಳೆಸಿ ಹೋಗಿದ್ದಾರೆ. ಮುಂದೆನೂ ಕೂಡ ಅವರ ದಾರಿದೀಪ ನಮಗೆ ಸದಾ ಇದ್ದೇ ಇರುತ್ತೆ.
ಪ್ರಾಮಾಣಿಕತೆ, ಅದರ ಜೊತೆಗೆ ನಮ್ಮನ್ನೆಲ್ಲರನ್ನ ಒಂದು ದಾರಿಯಲ್ಲಿ ತೆಗೆದುಕೊಂಡು ಹೋಗತಕ್ಕಂಥ ಒಂದು ಉತ್ತಮ ನಡವಳಿಕೆಗಳು ಕೂಡ ನಮಗೆ ಪ್ರಮುಖ ಪಾತ್ರವನ್ನು ವಹಿಸುತ್ತೆ ಅಂತಕ್ಕಂಥ ಮಾತು ಹೇಳಬೇಕಾಗುತ್ತೆ. ಅದಕ್ಕೆಲ್ಲ ಯಾರಪ್ಪ ಉದಾಹರಣೆ ಅಂದರೆ ನಮ್ಮ ಮುಂದೆ ನಿಲ್ತಕ್ಕಂಥದ್ದು ವ್ಯಕ್ತಿತ್ವ, ಅದರ ಜೊತೆಗೆ ಒಂದು ಪ್ರಾಮಾಣಿಕ ನಿಷ್ಠೆಯಿಂದ ಕಾರ್ಯನಿರ್ವಹಿಸಿರ್ತಕ್ಕಂಥ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ನಮ್ಮ ನಿಮ್ಮೆಲ್ಲರ ಜೊತೆ ಒಡನಾಟವನ್ನು ಮಾಡಿಕೊಂಡಿರ್ತಕ್ಕಂಥ ನರಸಿಂಹರವರ ವ್ಯಕ್ತಿತ್ವ ನಮಗೆ ಕಾಣುತ್ತೆ. ಕೇವಲ ವ್ಯಕ್ತಿತ್ವವನ್ನು ನಾವು ಅಳಿತಾ ಹೋದರೆ ಸಾಲದು, ಅದರ ಜೊತೆಗೆ ಅವರೊಬ್ಬ ವ್ಯಕ್ತಿಯಾಗದೆ ಒಂದು ಶಕ್ತಿಯಾಗಿ ಇಡೀ ಸಂಘಟನೆಯನ್ನು, ಪಕ್ಷವನ್ನು ಉತ್ತಮ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಚಾಣಕ್ಯತನ, ಚಾಕಚಕ್ಯತೆ ಅವರಲ್ಲಿತ್ತು ಅಂತಕ್ಕಂಥ ಮಾತು ಹೇಳಿದರು. ಒಬ್ಬ ನಗುಮುಖದ ವ್ಯಕ್ತಿ ತನ್ನಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ಕೇವಲ ಸಂಘಟನೆಯ ಮೂಲಕ ಎಲ್ಲರಿಗೆ ಪರಿಚಯ ಮಾಡುವುದರ ಜೊತೆಗೆ ಶಾಸಕರನ್ನ, ಸಂಸದರನ್ನ, ಸಾಕಷ್ಟು ಜನರನ್ನ ಹುಟ್ಟು ಹಾಕುವುದರ ಜೊತೆಗೆ ಗೆಲ್ಲಿಸ್ಕೊಂಬಂದು ಅವರ ಮನೆ ಬಾಗಿಲಿಗೆ ಎಂದು ಹೋಗಿ ಕೈ ಚಾಚಿದ ವ್ಯಕ್ತಿ ಅವರೆಲ್ಲ ಅನ್ನೋ ಮಾತನ್ನು ಹೇಳಬೇಕಾಗುತ್ತೆ. ಯಾಕಂದ್ರೆ ಇವತ್ತಿನ ದಿನ ನಾನು ಗೆಲ್ಸ್ಕೊಂಬಂದೀನಿ, ನಾನು ನಿನಗೆ ಅದು ಮಾಡಿದ್ದೀನಿ, ನನಗೆ ಇದು ಬೇಕು, ನನಗೆ ಇದು ಬೇಕು ಅಂತಕ್ಕಂಥ ದಿನಗಳಲ್ಲಿ ನಾವು ಎಂದೂ ಕೂಡ ನಮ್ಮ ನರಸಿಂಹರವರಿಂದ ಕಂಡಿಲ್ಲ, ಕೇಳಿಲ್ಲ ಅಂತಕ್ಕಂಥ ಮಾತು ಹೇಳ್ತಾರೆ. ನಮ್ಮ ತಿಪ್ಪೇರುದ್ರ ಸ್ವಾಮಿಯವರು ಒಂದು ಮಾತು ಹೇಳಿದರು, ನಿಜ, ಅವಶ್ಯಕತೆ ಇದೆ. ವಿಷಯ ಇಷ್ಟೇ, ಪ್ರಾಮಾಣಿಕವಾಗಿ ಸಂಘಟನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಯಾವುದೇ ನಿರಾಪೇಕ್ಷೆಯಿಂದ ದುಡಿದಂಥ ವ್ಯಕ್ತಿಗಳಿಗೆ ಒಂದು ಅವಕಾಶಗಳು ಪಕ್ಷ ಕರುಣಿಸಬೇಕು, ಅವರಿಗೆ ಅವಕಾಶ ಮಾಡಿಕೊಡಬೇಕು ಅಂತಕ್ಕಂಥದ್ದು ಏನಿದೆಯಲ್ಲ, ಅದು ನಮ್ಮೆಲ್ಲರಲ್ಲಿ ಕೂಡ ಒಂದು ಪ್ರಾಮಾಣಿಕ ವ್ಯಕ್ತಿಗೆ ಸಿಗ್ತಕ್ಕಂಥ ಬೆಲೆ ಎಂಬ ಮಾತನ್ನು ಹೇಳಬೇಕಾಗುತ್ತೆ. ಇವತ್ತು ನಳಿನ್ ಕುಮಾರ್ ಕಟೀಲ್ ಅವರು ಬಂದಿರೋ ಉದ್ದೇಶ, ನಾನು ಅಧ್ಯಕ್ಷರಾಗಿದ್ದೆ, ಅವರು ಕಾರ್ಯದರ್ಶಿಗಳಾಗಿದ್ದರು, ಅವರ ಬಗ್ಗೆ ನನಗೆ ಅಭಿಮಾನ ಸಾಕಷ್ಟಿತ್ತು ಅಂತಕ್ಕಂಥದ್ದನ್ನು ಹೇಳೋದ್ರ ಜೊತೆಗೆ ಇಂಥ ಅವಕಾಶಗಳು ಬಂದಾಗ ಅಂಥವರನ್ನು ಎತ್ತತಕ್ಕಂಥ ಕೆಲಸ ರಾಜ್ಯಾಧ್ಯಕ್ಷರಿರಲಿ, ರಾಷ್ಟ್ರೀಯ ಅಧ್ಯಕ್ಷರಿರಲಿ, ಅವುಗಳನ್ನು ಮಾಡಿಕೊಟ್ಟಾಗ ಒಬ್ಬ ಪ್ರಾಮಾಣಿಕವಾಗಿ ದುಡಿದಿರ್ತಕ್ಕಂಥ ವ್ಯಕ್ತಿಗೆ ಗೌರವವನ್ನು ಕೊಟ್ಟಂಗೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಕೂಡ ನಾವು ಇವತ್ತು ಸಂದರ್ಭದಲ್ಲಿ ನೆನೆಯಲೇಬೇಕಾಗುತ್ತೆ. ಅದರ ಜೊತೆಯಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಏನು ಅವರ ಕುಟುಂಬಕ್ಕೆ ಆಗಿರ್ತಕ್ಕಂಥ ಏನು ದೊಡ್ಡ ಅನಾಹುತ ಅಂತಕ್ಕಂಥ ಹೇಳಬೇಕಾಗತ್ತೆ. ಇವತ್ತು ದುಃಖವನ್ನು ಭರಿಸದೇ ಇರತಕ್ಕಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ ಎಂಬ ಮಾತನ್ನು ಹೇಳಬೇಕಾಗತ್ತೆ. ಇವತ್ತು ಪಕ್ಷ ಬಡವಾಗಿದೆ. ಇವತ್ತು ಭಾರತೀಯ ಜನತಾ ಪಕ್ಷ ನಮ್ಮ ಜಿಲ್ಲೆಯಲ್ಲಿ ಅವರನ್ನು ಕಳೆದುಕೊಂಡು ಒಂದು ಸಂಘಟನೆಯ ವ್ಯಕ್ತಿಯನ್ನು ನಾವು ಇವತ್ತು ಹುಡುಕಬೇಕಾಗಿದೆ. ನಾವು ಇವತ್ತು ಏನು ಮಾಡಬೇಕಾಗಿದೆ ಅಂದರೆ, ಅವರು ಹಾಕಿಕೊಟ್ಟಿರ್ತಕ್ಕಂಥ ಅವರಲ್ಲಿರ್ತಕ್ಕಂಥ ಶಿಸ್ತು, ಸಂಯಮ ಮತ್ತು ಅವರಲ್ಲಿರ್ತಕ್ಕಂಥ ಏನು ಜಾಣ್ಮೆಯನ್ನು ನಾವು ಇವತ್ತು ಮರಿದೇನೆ ನಮ್ಮ ಪಕ್ಷದ ಸಿದ್ಧಾಂತಗಳಲ್ಲಿ ಹೊಂದಿಸಿಕೊಂಡು ಹೋಗ್ತಕ್ಕಂಥ ಕೆಲಸಗಳನ್ನು ನಾವೆಲ್ಲ ಮಾಡಬೇಕು. ಅದರ ಜೊತೆಗೆ ಏನು ಇವತ್ತು ಅವ್ರಿಗೆ ಅವರ ಕುಟುಂಬಕ್ಕೆ ಮತ್ತು ಅವರ ಸ್ನೇಹಿತರಿಗೆ ಆಗಿರ್ತಕ್ಕಂಥ, ಬಂಧುಗಳಿಗಾಗಿರ್ತಕ್ಕಂಥ ನಷ್ಟವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ಅವರ ಭಗವಂತ ಕರುಣಿಸಲಿ ಅಂತ.
ಕುಲಕರ್ಣಿಯವರ ನುಡಿ ನಮನ ಕಾರ್ಯಕ್ರಮ. ಏನು ಹೇಳಬೇಕು ನನಗೆ ತೋರ್ತಾ ಇಲ್ಲ. ಯಾಕಂದರೆ ನಮ್ಮ ಪ್ರಾಣೇಶ್ವರವರ ಮುಖ್ಯ ಶಿಕ್ಷಕರ ಶಾಖೆಯಲ್ಲಿ ನಾವೆಲ್ಲ ಸ್ವಯಂ ಶಿಕ್ಷಕರು. 1983ರಲ್ಲಿ ಅವರು OTC ಮುಗಿಸ್ಕೊಂಡ್ಬಂದು ಶಾಖೆಯನ್ನು ಪ್ರಾರಂಭ ಮಾಡಿದರು. ಆವಾಗ ನರಸಿಂಹರಾವ್ ಅವರು, ಶರತ್ ದಂಡಿನವರು, ನಾನು, ಹೀಗೆ ಒಂದು ಟೋಳಿ ಇತ್ತು ನಮ್ಮದು. ಇವತ್ತೇನಾದರೂ ಗಂಗಾವತಿಯಲ್ಲಿ ಒಂದಿಷ್ಟು ಕಾರ್ಯ ನೋಡ್ತಾ ಇದ್ದರೆ ಆ ಟೋಳಿದೇ ಕಾರ್ಯ. ಸಂಘ ನಮಗೆ ಯಾವಾಗಲೂ ಸ್ವಾರ್ಥವನ್ನು ಕಲಿಸಲಿಲ್ಲ. ನಿನ್ನದೆಲ್ಲವನ್ನೂ ಕೊಡ್ತಾ ಹೋಗು, ರಾಷ್ಟ್ರಕ್ಕಾಗಿ ನೀನೇ ಹೊರತು ರಾಷ್ಟ್ರ ನಿನಗಾಗಿ ಅಲ್ಲ. ಸಮಾಜಕ್ಕಾಗಿ ಏನಾದರೂ ಕೊಡು, ಸಮಾಜದಿಂದ ಏನನ್ನು ತೆಗೆದುಕೊಳ್ಬೇಡ. ಆದರೆ ವಿಪರ್ಯಾಸ, 40 ವರ್ಷ, 50 ವರ್ಷ, 55 ವರ್ಷ, 60 ವರ್ಷ ಸ್ವಯಂ ಸೇವಕರಾಗಿದ್ದು ರಾಜಕಾರಣಕ್ಕೆ ಹೋದ ತಕ್ಷಣ ತನಗೂ ಕುರ್ಚಿ ಬೇಕು, ತನ್ನ ಮಗನಿಗೂ ಬೇಕು, ಮೊಮ್ಮಗನಿಗೂ ಬೇಕು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ದೌರ್ಭಾಗ್ಯ. ಹಿರಿಯರೊಬ್ಬರು ಹೇಳ್ತಾರೆ, ರಾಷ್ಟ್ರದಿಂದ ನಿನಗೇನು ಸಿಕ್ತು ಅಂತ ಕೇಳಬೇಡ, ರಾಷ್ಟ್ರಕ್ಕೆ ನೀನೇನು ಕೊಟ್ಟೆ ಅಂತ ಕೇಳು.
ಒಬ್ಬರು ಹಿರಿಯರು ಬಾಳಾ ಸಾಹೇಬ್ ದೇವರಸರ ಹೆಸರನ್ನ ಎತ್ತಿದರು. ಡಾಕ್ಟರ್ ಜಿ ಅವರು ಗುರೂಜಿಯವರು ತೀರ್ಕೊಂಡ ಮೇಲೆ ಬಾಳಾ ಸಾಹೇಬ್ ದೇವರಸರಿಗೆ ಕೆಲವರು ಹೇಳಿದರು, ಅತ್ಯಂತ ದೊಡ್ಡ ವ್ಯಕ್ತಿತ್ವ ಉಳ್ಳಂಥವರು ಸಂಘಟನೆಯನ್ನು ಬೆಳೆಸ್ಕೊಂಡು ಹೋದರು, ತಾವು ಇದನ್ನು ಹೇಗೆ ಮುಂದುವರಿಸ್ತೀರಿ ಅಂತ ಕೇಳಿದಾಗ ಬಾಳಾ ಸಾಹೇಬರು ಹೇಳಿದರು, ದೇವ ದುರ್ಲಭವಾದ ಸ್ವಯಂ ಸೇವಕರ ಪಡೆ ಇರುವಾಗ ಸಂಘ ಯಾವೊಬ್ಬ ವ್ಯಕ್ತಿಯಿಂದ ನಡೆಯಲ್ಲ, ಸಂಘದ ಕಾರ್ಯಕರ್ತರಿಂದ ಸಂಘ ನಡೀತದೆ. ಹೀಗಾಗಿ ಸಂಘದಲ್ಲಿ ನಾವು ಶಿಕ್ಷಣ ಪಡೆಯೋದು ಅಂದರೆ ನನ್ನದೆಲ್ಲವನ್ನು ಧಾರೆ ಎರೆದು ಸಂಘ ಕಾರ್ಯವನ್ನು ಮಾಡಬೇಕು ಅಂತ. ಸಂಘ ಕಾರ್ಯ ಮಾಡುವುದು ಅಂತ ಹೇಳಿದರೆ ರಾಜಕಾರಣ ಒಂದು ವಿಭಾಗ ಅಷ್ಟೇ. ನಮಗೆ 43 ಸಂಘಟನೆಗಳು ಇಡೀ ದೇಶಾದ್ಯಂತ ಅಖಿಲ ಭಾರತೀಯ ಮಟ್ಟದಲ್ಲಿ ಕೆಲಸ ಮಾಡ್ತವೆ. ಅದರಲ್ಲಿ ರಾಜಕೀಯ ಕ್ಷೇತ್ರವೂ ಒಂದು. ಆಗ ಯಾವ ರೀತಿ ಆದರ್ಶವಾಗಿ ನಡೀತಾನೋ ಆ ಆದರ್ಶವನ್ನೇ ಎಲ್ಲರೂ ಮುಂದಿಟ್ಕೊಂಡು ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನೆ, ನನಗೆ ಯಾವುದೇ ಕರ್ತವ್ಯವಿಲ್ಲ. ಗೀತೆಯಲ್ಲಿ ಹೇಳ್ತಾನೆ, ನನಗೆ ಯಾವುದೇ ಕರ್ತವ್ಯ ಇಲ್ಲ, ನಾನೇನು ಕೆಲಸ ಮಾಡಬೇಕಂತಿಲ್ಲ, ಆದರೆ ನಾನು ಯಾಕೆ ಮಾಡ್ತೀನಿ? ಯಾಕಂದ್ರೆ ನಾನು ಪರಮಾತ್ಮ ಇದ್ದೇನೆ, ಕೆಲಸ ಮಾಡುವುದಿಲ್ಲ ಅಂತ ಹೇಳಿದ್ರೆ ನಾಳೆ ಇರುವಂಥ ಇಡೀ ಸಮಾಜ ಕಾರ್ಯ ಮಾಡದೆ ಹೋಗ್ತದೆ, ಕಾರ್ಯ ನಿಂತು ಹೋಗ್ತದೆ. ಆದ ಕಾರಣ ಸಮಾಜಕ್ಕಾಗಿ ನಾನು ಕಾರ್ಯ ಮಾಡ್ತೀನಿ.